ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ರಾಜಕೀಯ ಪಡಸಾಲೆಯಲ್ಲಿ ಈಗ ವದಂತಿಗಳದ್ದೇ ಕಾರುಬಾರು. ಯಾರಾಗ್ತಾರೆ ಮುಖ್ಯಮಂತ್ರಿ? ಏಕನಾಥ್ ಶಿಂದೆನಾ, ದೇವೇಂದ್ರ ಫಡ್ನವೀಸ್ನ? ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಪ್ರಶ್ನೆಗಳು ಉದ್ಭವ ಆಗ್ತಾ ಇದ್ದಾವೆ. ಅದಕ್ಕೆ ರೆಕ್ಕಪುಕ್ಕ ಕಟ್ಟಿಕೊಂಡು ವದಂತಿಗಳು ಹರಡ್ತಾ ಇದ್ದಾವೆ. ಪತ್ರಿಕೆಗಳಂತೂ ಇನ್ನಿಲ್ಲದ ಹಾಗೆ ಸುದ್ದಿಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇದ್ದಾರೆ. ಪ್ಲ್ಯಾಂಟ್ ಮಾಡ್ತಾ ಇದ್ದಾರೆ ಅಂತ ಯಾಕೆ ಹೇಳಿದೆ ಅಂದರೆ, ಭಾರತೀಯ ಜನತಾ ಪಾರ್ಟಿಯ ಒಂದು ನಿಲುವು, ಒಂದು ಸಂಪ್ರದಾಯ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರೋದು ಏನಂದರೆ, ಕೊನೆಯ ಕ್ಷಣದವರೆಗೂ ಅದು ತನ್ನ ತೀರ್ಮಾನವನ್ನು ಬಹಿರಂಗವಾಗಿ ಹೇಳುವುದಿಲ್ಲ. ಒಂದು ವೇಳೆ ಚುನಾವಣೆಗೆ ಮುಂಚೆಯೇ ಅಭ್ಯರ್ಥಿಯ ಹೆಸರನ್ನು ಅಥವಾ ಮುಖ್ಯಮಂತ್ರಿ ಯಾರು ಅಂತ ಹೇಳಿಬಿಟ್ಟಿದ್ರೆ ಸಮಸ್ಯೆ ಇಲ್ಲ. ಆದರೆ ಯಾರು ಮುಖ್ಯಮಂತ್ರಿ ಅಂತ ಹೇಳಲಾರದೆ ಚುನಾವಣೆಯಲ್ಲಿ ಒಂದು ಮೈತ್ರಿಕೂಟ ಸ್ಪರ್ಧಿಸಿ ಅದಾದ ಮೇಲೆ ಯಾರು ಕಾರ್ಯಭಾರವನ್ನು ನಿರ್ವಹಿಸ್ತಾರೆ ಅನ್ನುವಂಥ ಪ್ರಶ್ನೆ ಬಂದಾಗ, ಇಲ್ಲಿ ಮೂರು ಪಕ್ಷಗಳ ಈ ಮಹಾಯುತಿ ಅಂತ ಏನಿದೆ ಅದಕ್ಕೆ ವರಿಷ್ಠ ಮಂಡಳಿ ಅಂತ ಬಂದಾಗ ಭಾರತೀಯ ಜನತಾ ಪಾರ್ಟಿ ವರಿಷ್ಠ ಮಂಡಳಿ ಅಂತ ಕರೆಸ್ಕೊಳ್ಳುತ್ತೆ. ಆ ಮಾತನ್ನು ಸ್ವತಃ EknathShinde ಕೂಡ ಒಪ್ಕೋತಾರೆ. ಹಾಗೆ ವರಿಷ್ಠ ಮಂಡಳಿ ಅಂತ AmitShah, NarendraModi, Chadha ಅವ್ರನ್ನ ಕನ್ಸಿಡರ್ ಮಾಡಿದ ಸಂದರ್ಭದಲ್ಲಿ ತೀರ್ಮಾನ ಮಾಡಬೇಕಾದವರು ವರಿಷ್ಠರೇ ಮಾಡ್ತಾರೆ. ಆದರೆ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ? ಯಾಕೆ ಅಂದರೆ, ಯಾವಾಗ EknathShinde ತನ್ನ ಬಣವನ್ನು ಕರ್ಕೊಂಡು ಅಸ್ಸಾಮಿಗೆ ಹೋಗ್ತಾರೋ, 39 ಜನರನ್ನ ಕರ್ಕೊಂಡ್ಬಂದು ಅಸ್ಸಾಮಿಗೆ ಹೋಗ್ತಾರೋ, ಅಸ್ಸಾಂ ನಂತರ ಮುಂಬೈಗೆ ಬಂದು ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಬರುವಂಥ ಸಂದರ್ಭ ಬರುತ್ತೋ, ಪ್ರಮಾಣ ವಚನ ಸಂದರ್ಭ ಬರುತ್ತೋ, ಆ ಸಂದರ್ಭದವರೆಗೂ ಸ್ವತಃ EknathShindeಗೆ ಗೊತ್ತಿರಲಿಲ್ಲ ತಾನು ಮುಖ್ಯಮಂತ್ರಿ ಅಂತ. ಬೆಳಿಗ್ಗೆ 11 ಗಂಟೆಗೆ ಆನಂದ್ ಡಿಗೆ ನಿವಾಸದ ಹೊರಗಡೆ ಇರುವಂಥ ಕಾರ್ಯಾಲಯದಲ್ಲಿ ಮುಂಬೈನಲ್ಲಿ ಇದೇ EknathShinde ಒಂದು ಮಾತನ್ನು ಹೇಳಿರ್ತಾರೆ, ನಾವು ಸರ್ಕಾರವನ್ನು ರಚಿಸ್ತಾ ಇದ್ದೀವಿ, ಯಾರೇ ಮುಖ್ಯಮಂತ್ರಿ ಆದರೂ ಕೂಡ ಅವರಿಗೆ ನಾನು ನನ್ನ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡಲಿಕ್ಕೆ, ಸಹಕಾರವನ್ನು ಕೊಡಲಿಕ್ಕೆ ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾನು ಆಗ್ತೀನಿ ಅಂತ ಆತ ಪರೋಕ್ಷವಾಗಿಯೂ ಹೇಳೋದಿಲ್ಲ, ಆ ಆಶಯವನ್ನು ವ್ಯಕ್ತಪಡಿಸೋದಿಲ್ಲ, ಆ ರೀತಿಯದಾದಂಥ ನಿಲುವನ್ನು ಕೂಡ ಹೊಂದಿರೋದಿಲ್ಲ. ಆದರೆ ತದನಂತರ ನೋಡಿದರೆ ಅಚ್ಚರಿಯ ರೀತಿಯಲ್ಲಿ ಅದೇ EknathShindeಯನ್ನು ಮುಖ್ಯಮಂತ್ರಿ ಅಂತ ಘೋಷಿಸತ್ತೆ ಇದೇ ವರಿಷ್ಠ ಮಂಡಳಿ. ಅದ್ರ ಹಿಂದೆ ಬೇಕಾದಷ್ಟು ತಂತ್ರಗಾರಿಕೆ ಇದೆ ಅಂತ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ನಿಜ ಅಂತ ನನಗೂ ಇವತ್ತಿನವರೆಗೂ ಗೊತ್ತಾಗಿಲ್ಲ. ಅದೇನಪ್ಪ ಅಂತಂದರೆ, ನಾಳೆ ಒಂದು ವೇಳೆ ಈ ಹೊರಬಂದಂಥ ಬಣ ಏನಿದೆಯಲ್ಲ, ಉದ್ಧವ್ ಠಾಕ್ರೆ ಅವರ ಶಿವಸೇನೆಯಿಂದ ಹೊರಗಡೆ ಬಂದು ಏಕನಾಥ್ ಶಿಂದೆ ಬಣ ಆಗಿದೆಯಲ್ಲ, ಅದನ್ನು ಅನರ್ಹ ಅಂತ ಘೋಷಿಸಿದ ಸಂದರ್ಭದಲ್ಲಿ ಸರ್ಕಾರ ತನ್ನ ವಿಶ್ವಾಸಮತವನ್ನು ಕಳ್ಕೊಳ್ಳುತ್ತೆ. ಹಾಗೆ ವಿಶ್ವಾಸಮತವನ್ನು ಕಳ್ಕೊಂಡು ಸರ್ಕಾರ ಬಿದ್ದಂಥ ಸಂದರ್ಭದಲ್ಲಿ ಅವಮಾನ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಏಕನಾಥ್ ಶಿಂದೆಯನ್ನು ಬಲಿಕ ಬಕ್ರ ಮಾಡಿದ್ದಾರೆ ಅಂತ ಬಹಳಷ್ಟು ಜನ ಮಾತಾಡಿಕೊಂಡ್ರು. ಇರಲಿ, ಆದರೆ ತದನಂತರ ನಡೆದ ವಿದ್ಯಮಾನಗಳು ತಮಗೆ ಗೊತ್ತೇ ಇದೆ. ಏಕನಾಥ್ ಶಿಂದೆ ಅತ್ಯಂತ ಯಶಸ್ವಿಯಾಗಿ ಮುಖ್ಯಮಂತ್ರಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಪ್ರೋ ಇನ್ಕಮನ್ಸಿ ಅಂತ ಪ್ರೂವ್ ಆಗಿದೆ. ಆಡಳಿತ ಪರವಾದಂಥ ಅಲೆ ಅಂತ ಇವತ್ತು ಮಹಾರಾಷ್ಟ್ರದಲ್ಲಿ ಇದೆ. ಅದಾದ ಮೇಲೆ ಈಗ ಬಂದಿರುವಂಥ ಭಾರತೀಯ ಜನತಾ ಪಾರ್ಟಿಯ ಜಯಭೇರಿ ಪ್ರಚಂಡ ಗೆಲುವು ಏನಿದೆ, ಆ ಗೆಲುವು ಮತ್ತೆ ದೇವೇಂದ್ರ ಫಡ್ನವೀಸ್ ಅವರು ಮುಖ್ಯ ಮುನ್ನೆಲೆಗೆ ಬರಲಿಕ್ಕೆ ಕಾರಣೀಭೂತ ಆಗಿದೆ. ಅಷ್ಟೇ ಅಲ್ಲ, ಈ ಮೂರೂ ಜನರನ್ನು ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಸಮನ್ವಯವನ್ನು ಮಾಡಿದ್ದೇ ದೇವೇಂದ್ರ ಫಡ್ನವೀಸ್, ಬೇರೆ ಯಾರೂ ಅಲ್ಲ. ದೇವೇಂದ್ರ ಫಡ್ನವೀಸ್ ಅಜಿತ್ ಪವಾರ್ ಬಗ್ಗೆ ಇಡೀ ಮಹಾರಾಷ್ಟ್ರದಲ್ಲಿ ಕೆಟ್ಟ ಅಲೆ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿಯೂ ಕೂಡ ಯಾವುದೇ ವೈಮನಸ್ಸನ್ನು ತೋರಿಸಲಾರದೆ ಅವರಿಗೆ ಫೈನಾನ್ಸ್ ಮಿನಿಸ್ಟ್ರಿಯನ್ನು ಕೂಡ ಬಿಟ್ಕೊಟ್ಟು ಡೆಪ್ಟಿ ಚೀಫ್ ಮಿನಿಸ್ಟರ್ ಅಂತ 4ನೇ ಬಾರಿ ಅವರಿಗೆ ಅವಕಾಶ ಮಾಡಿಕೊಟ್ಟು ತಾನು ಕೂಡ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಸಹನೆ ತಾಳ್ಮೆಯಿಂದ ಇದ್ದು, ಅದಾದಮೇಲೆ ಚುನಾವಣೆಯಲ್ಲಿ ಪಕ್ಕಾ ಲೆಕ್ಕಾಚಾರವನ್ನು ಮಾಡಿ ನಿಖರವಾದಂಥ ಫಲಿತಾಂಶ ಬರಲಿಕ್ಕೆ ಕಾರಣೀಭೂತ ಆದಂಥ ವ್ಯಕ್ತಿ. ಜೊತೆಗೆ ಈ ಸಂಖ್ಯೆ ಬರಲಿಕ್ಕೆ ದೇವೇಂದ್ರ ಫಡ್ನವೀಸೇ ಕಾರಣ ಅನ್ನೋದು ಯಾರೂ ಹೇಳಬೇಕಾಗಿಲ್ಲ. ಆದರೆ ಈಗ ಪತ್ರಿಕೆಗಳಲ್ಲಿ ಬರ್ತಾ ಇರುವಂಥ ವರದಿಗಳನ್ನು ನೋಡಿದಾಗ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಅಭಿಮಾನಿಗಳೇನಿದ್ದಾರೆ ಅವರು ಕೊಂಚ ವಿಚಲಿತರಾಗಿದ್ದಾರೆ. ಹೀಗಾಗ್ಲಿಕ್ಕೆ ಸಾಧ್ಯವ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಈ ರೀತಿಯಾದಂಥ ಅಸಮಂಜಸ ತೀರ್ಮಾನವನ್ನು ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿ ಕೈಗೊಳ್ಳತ್ತಾ ಅಂತ. ಏಕೆಂದರೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ವರದಿ ಬರುತ್ತೆ. ಏನಂತ ವರದಿ ಬರುತ್ತೆ? ಏಕನಾಥ್ ಶಿಂದೆಯ ಬಣದ ಒಬ್ಬ ಶಾಸಕ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಏನಂತ? ಚುನಾವಣೆಗೆ ಮುನ್ನ ವರಿಷ್ಠ ಮಂಡಳಿಯ ಜೊತೆ ನಮ್ಮ ಮಾತುಕತೆಯಾಗಿದೆ, ಭಾರತೀಯ ಜನತಾ ಪಾರ್ಟಿಗೆ ಎಷ್ಟೇ ಸೀಟು ಬಂದಿರಲಿ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಸ್ಥಾನವನ್ನು ಮುಂದುವರಿಸ್ತಾರೆ. ಭಾರತೀಯ ಜನತಾ ಪಾರ್ಟಿಗೆ ಸೀಟ್ ಕಡಿಮೆ ಬಂದರು ಜಾಸ್ತಿ ಬಂದರು, ಏಕನಾಥ್ ಶಿಂದೆಯ ಶಿವಸೇನೆಗೆ ಕಡಿಮೆ ಸೀಟ್ ಬಂದರು ಜಾಸ್ತಿ ಬಂದರು, ಅಜಿತ್ ಪವಾರ್ ಬಣಕ್ಕೆ ಜಾಸ್ತಿ ಬಂದರು ಕಡಿಮೆ ಬಂದರು, ಮುಖ್ಯಮಂತ್ರಿಯಾಗಿ ಮುಂದುವರಿಯೋದು ಏಕನಾಥ್ ಶಿಂದೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಬಿಡ್ತಾನೆ. ಪತ್ರಿಕೆ ಆತನ ಹೆಸರನ್ನು ಪ್ರಸ್ತಾಪ ಮಾಡೋದಿಲ್ಲ, ಆದರೆ ಆತನ ಸಂದರ್ಶನದ ಭಾಗವನ್ನು ಪ್ರಕಟಿಸುತ್ತೆ. ಮುಂಬೈನಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ಹೇಗೆ ಅಂದರೆ, ಮುಂಬೈನಲ್ಲಿ ಎರಡು ಬಹಳ ಜಗಜ್ಜಾಹೀರಾದದ್ದು, ಬಹಳ ಜನಪ್ರಿಯ ಆದದ್ದು. ಒಂದು 4 ಸ್ಕ್ವೇರ್ ಸಿಗರೇಟು, ಇನ್ನೊಂದು ಟೈಮ್ಸ್ ಆಫ್ ಇಂಡಿಯಾ ಪೇಪರ್. ಅಲ್ಲಿ ಜನರಿಗೆ ಬೆಳಗ್ಗೆ ಎದ್ರೆ ಟೈಮ್ಸ್ ಆಫ್ ಇಂಡಿಯಾ ಪೇಪರ್ ಇರಬೇಕು, ಜೊತೆಗೆ ಒಂದು 4 ಸ್ಕ್ವೇರ್ ಸಿಗರೇಟ್ ಇರಬೇಕು. ದಶಕಗಳಿಂದ ನಡೆದು ಬಂದಿರುವಂಥ ಪರಂಪರೆಯಲ್ಲಿ. ಅದಾದಮೇಲೆ ಮಧ್ಯಾಹ್ನ ಆದಮೇಲೆ ಮಿಡ್ ಡೇ ಪೇಪರ್ ಓದುವಂಥ ಸಂಪ್ರದಾಯ ಇದೆ. ಮಧ್ಯಾಹ್ನದ ನಂತರ ಗಂಟೆಗೊಂದು ಆವೃತ್ತಿ ಬರ್ತಾ ಹೋಗ್ತಾ ಮಿಡ್ ಡೇ, ಬೆಳಗ್ಗೆ 11ಕ್ಕೊಂದು, ಅದಾದಮೇಲೆ 12ಕ್ಕೆ, 1 ಗಂಟೆ, 2 ಗಂಟೆ, 3 ಗಂಟೆ, ಈ ರೀತಿ ಮಿಡ್ ಡೇ ಬರ್ತಾನೆ ಹೋಗ್ತಾರೆ ಸಂಜೆಯವರೆಗೂ. ಅದನ್ನು ಅಲ್ಲಿ ಸಿಗ್ನಲ್ಗಳಲ್ಲಿ ಮಾರಾಟ ಮಾಡೋದು ಈ ಮಿಡ್ ಡೇ ಪತ್ರಿಕೆ ಅಂತ. ಇರಲಿ, ವಿಷಯ ಅದಲ್ಲ. ವಿಷಯ ಈಗ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದಿರೋದು. ಯಾಕಿನ್ನೆಲ್ಲ ಹೇಳಿದೆ ಅಂದರೆ ಟೈಮ್ಸ್ ಆಫ್ ಇಂಡಿಯಾಗೆ ಅಷ್ಟೊಂದು ವಿಶ್ವಾಸಾರ್ಹತೆ ಇದೆ ಅನ್ನುವಂಥ ಕಾರಣಕ್ಕೆ ಈ ಮಾತನ್ನು ಹೇಳಿದೆ. ಇನ್ನು ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆ ಹೇಳುತ್ತೆ, ಯಾವುದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಬಾರಿ ಮುಖ್ಯಮಂತ್ರಿ ಹುದ್ದೆಯನ್ನು ಯಾರಿಗೂ ಬಿಟ್ಟುಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಅದು ಅಡಮೆಂಟಾಗಿ ಕೂತಿದೆ, ಅದು ಗಟ್ಟಿಯಾಗಿ ತನ್ನ ನಿಲುವನ್ನು ತಾಳಿದೆ, ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಆಗ್ತಾರೆ ಅಂತ ಆ ಪತ್ರಿಕೆ ಹೇಳುತ್ತೆ. ಈ ಮಧ್ಯೆ ಇನ್ನೊಂದು ಮುಂಬೈನಲ್ಲಿ ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇರೋದೇನೆಂದರೆ 50-50 ಅಂತ ತೀರ್ಮಾನ ಮಾಡಲಾಗಿದೆ. ಏನಿದು 50-50 ಅಂದರೆ, ಮೊದಲ 2.5 ವರ್ಷ ದೇವೇಂದ್ರ ಫಡ್ನವೀಸ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಮುಂದಿನ 2.5 ವರ್ಷವನ್ನು ಏಕನಾಥ್ ಶಿಂದೆಗೆ ಬಿಟ್ಟುಕೊಡ್ತಾರೆ. ಹಾಗೆ 2.5 ವರ್ಷ ಆದಮೇಲೆ ದೇವೇಂದ್ರ ಫಡ್ನವೀಸ್ ಅವರನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಲಾಗತ್ತೆ. ಹಾಗಂದ್ರೆ ಈಗಿರುವಂಥ ಜಗತ್ ಪ್ರಕಾಶ್ ನಡ್ಡಾ ಅವ್ರನ್ನ ಇನ್ನೆರಡೂವರೆ ವರ್ಷ ಮುಂದುವರಿಸ್ತಾರ? ಇಂಥದ್ದೊಂದು ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಉದ್ಭವಿಸೋದು ಸ್ವಾಭಾವಿಕವಾದದ್ದು. ಆದರೆ ಈ ರೀತಿ ವದಂತಿಗಳು ಮಹಾರಾಷ್ಟ್ರದಲ್ಲಿ ಇನ್ನಿಲ್ಲದ ಹಾಗೆ ಹರಿದಾಡ್ತಾ ಇರೋದು. ಮಜಾ ಅಂದರೆ, ಒಂದು ಮದುವೆಗೆ ಹೋಗ್ತಾರೆ ದೇವೇಂದ್ರ ಫಡ್ನವೀಸ್ ಮತ್ತು ಏಕನಾಥ್ ಶಿಂದೆ, ಒಟ್ಟಿಗೆ ಹೋಗ್ತಾರೆ. ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ತಾರೆ. ಏಕನಾಥ್ ಶಿಂದೆನ ಪ್ರಶ್ನೆ ಕೇಳ್ತಾರೆ, ಎಲ್ಲ ಮಾಧ್ಯಮದವ್ರು ಕೇಳ್ತಾರೆ, ಮುಖ್ಯಮಂತ್ರಿ ನೀವೇನಾ, ಮುಖ್ಯಮಂತ್ರಿ ನೀವೇನಾ ಅಂತ. ಆತ ತುಟಿ ಪಿಟಕ್ ಅನ್ನೋದೆಲ್ಲ ಒಂದೇ ಒಂದು ಮಾತು ಹೇಳ್ತಾನೆ, ನಾವೆಲ್ಲರೂ ಕೂತು ತೀರ್ಮಾನ ಮಾಡ್ತೀವಿ, ನಮ್ಮ ವರಿಷ್ಠ ಮಂಡಳಿ ಇದ್ರ ಕುರಿತು ತೀರ್ಮಾನವನ್ನು ಮಾಡುತ್ತೆ. ಏಕನಾಥ್ ಶಿಂದೆಯ ವರಿಷ್ಠ ಮಂಡಳಿ ಯಾವುದು? ಏಕನಾಥ್ ಶಿಂದೆಯ ವರಿಷ್ಠ ಮಂಡಳಿ ಈಗಿರೋದು ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿಯೇ ಏಕನಾಥ್ ಶಿಂದೆಗಿರುವಂಥ ವರಿಷ್ಠ ಮಂಡಳಿ. ಏಕನಾಥ್ ಶಿಂದೆ ಎಷ್ಟೊಂದು ಮಿಳಿತವಾಗಿ ಬಿಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ಅಂದರೆ, ಆತ ಪ್ರತ್ಯೇಕವಾಗಿ ಇನ್ನೊಂದು ಪಕ್ಷದವರು ಅಂತ ಅವ್ರು ಹೇಳಲಿಕ್ಕೆ ಸಾಧ್ಯವೇ ಆಗಲಾರದಷ್ಟು ಇಬ್ಬರ ಮಧ್ಯೆ ಮಿಳಿತವಿದೆ, ಒಂದು ಸಮನ್ವಯವಿದೆ, ಅನುಸಂಧಾನವಿದೆ. ನಾನು ಮೊದಲೇ ಚುನಾವಣೆಗೆ ಮುಂಚೆ ಈ ಬಗ್ಗೆ ಮಾತಾಡಿದ್ದೆ, ಏನಂತ, ಈ ಮೈತ್ರಿಕೂಟ ಅನ್ನೋದು ಮ್ಯಾಥಮೆಟಿಕ್ಸ್ ಅಲ್ಲ ಅಂತ, ಅದೊಂದು ಕೆಮಿಸ್ಟ್ರಿ ಅಂತ. ನೋಡಿ, ಮಹಾವಿಕಾಸ್ ಅಘಾಡಿ ಅಂತ ಇದೆ. ಮಹಾವಿಕಾಸ್ ಅಘಾಡಿನಲ್ಲಿ 3 ಪಕ್ಷ ಇದ್ದವು ಅಂತ ಯಾಕೆ ಹೇಳ್ತಾನೆ ಅಂದರೆ, 2 ಪಕ್ಷ ಈಗ ಹೊರಟೋದು. ಒಂದು ಉದ್ಧವ್ ಠಾಕ್ರೆ ಪಕ್ಷ ಹೊರಟೋಯ್ತು. ಈಗ ಆತ ನನ್ನ ಮಗನನ್ನು ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಮಾಡಿದ್ದಾರೆ ಉದ್ಧವ್ ಠಾಕ್ರೆ. ನೋಡಿ, ಎಂಥ ಧೃತರಾಷ್ಟ್ರ ಪ್ರೇಮ ಅಂದರೆ, ಇರೋದೇ ಬೆರಳೆಣಿಕೆ ಎಷ್ಟು ಸದಸ್ಯರು, 20 ಜನ ರೀ ಅವ್ರ ಹತ್ರ ಇರೋದೀಗ ಶಾಸಕರು. ಸಭೆಯಲ್ಲಿ ಮಾಡ್ತಾರೆ, ಇವರ ಮನೆಯಲ್ಲಿ ಸಭೆ ಮಾಡ್ತಾರೆ ಮಾತೋಶ್ರೀನಲ್ಲಿ ಉದ್ಧವ್ ಠಾಕ್ರೆ ಮಾಡಿ ಯಾರನ್ನ ಲೀಡರ್ ಅಂತ ಹೇಳ್ತಾರೆ, ತನ್ನ ಮಗನೇ ಶಾಸಕಾಂಗ ಪಕ್ಷದ ಲೀಡರ್ ಅಂತಾರೆ. ಈಗ ಅಲ್ಲಿರುವಂಥ ಶಾಸಕರು, ಇದು ಮುರಿದು ಬೀಳುವ ಮನೆ ಇದು, ಈ ಶಿವಸೇನೆ, ನಾವು ಮೂಲ ನಿವಾಸಕ್ಕೆ ಹೋಗ್ತೇವೆ, ನಾವು ಏಕನಾಥ್ ಶಿಂದೆ ಹತ್ರ ಹೋಗ್ತೀವಿ ಅಂತ ತೀರ್ಮಾನ ಮಾಡ್ತಾ ಇದ್ದಾರೆ. ಎಷ್ಟು ಜನ? 20ರಲ್ಲಿ 15ರಿಂದ 16 ಜನ ಈಗ ವಲಸೆ ಹೋಗ್ತಾ ಇದ್ದಾರೆ. ಬಂಡಾಯ ಅಲ್ಲ, ಸಂಪೂರ್ಣವಾಗಿ ಗೊಳೆ ಹೋಗ್ತಾ ಇದ್ದಾರೆ. ಇನ್ನು ಈ ಕಡೆ ಬನ್ನಿ, ಶರದ್ ಪವಾರ್ ಅಂತೇಳಿ. ಶರದ್ ಪವಾರ್ ಮೊನ್ನೆವರೆಗೂ ಹೇಳಿದರು, ನಾವು ಜನಾದೇಶಕ್ಕೆ ಮನ್ನಣೆ ಕೊಡಲೇಬೇಕು, ಈ ರೀತಿಯ ಫಲಿತಾಂಶವನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿದ್ರು. ಈಗ ಮನೆಯಲ್ಲಿ 2 ಕಪಾಳಕ್ಕೆ ಬಿಟ್ಟಿದ್ದಾರೆ ಅಂತ ಅನ್ಸತ್ತೆ. ಈಗ ಹೇಳ್ತಾರೆ EVMನಲ್ಲಿ ಏನೋ ವ್ಯತ್ಯಾಸ ಆಗಿದೆ, ಆದ್ದರಿಂದ ಈ ರೀತಿ ಫಲಿತಾಂಶ ಬಂದಿರೋ ಸಾಧ್ಯತೆ ಇದೆ, ಈ ಭಾರತೀಯ ಜನತಾ ಪಾರ್ಟಿ ಲೆಕ್ಕಾಚಾರ ಹೆಂಗಿರುತ್ತೆ ಅಂದರೆ, ದೊಡ್ಡ ದೊಡ್ಡ ರಾಜ್ಯದಲ್ಲೆಲ್ಲ ಈ ರೀತಿಯಾದಂಥ EVM hack ಮಾಡೋದಿಲ್ಲ, ಸಣ್ಣ ರಾಜ್ಯ EVM hack ಮಾಡಿ ಗೆದ್ಕೊಂಡ್ಬಿಡುತ್ತೆ. ಸಣ್ಣ ರಾಜ್ಯದಲ್ಲಿ EVM hack ಮಾಡೋದಿಲ್ಲ. ಜಾರ್ಖಂಡು EVM hack ಮಾಡೋದಿಲ್ಲ. ಸಣ್ಣ ರಾಜ್ಯಗಳು ಬಂದಂಥ ಸಂದರ್ಭದಲ್ಲಿ EVM hack ಆಗಲ್ಲ. ದೊಡ್ಡ ರಾಜ್ಯ ಬಂದಂತಲ್ಲಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಇಲ್ಲೆಲ್ಲ EVM hack ಮಾಡುತ್ತೆ ಅಂತ ತಮ್ಮ ಮಾತನ್ನೇ ಬದಲಿಸ್ತಾರೆ. ವಿಷಯ ಅದಲ್ಲ, ವಿಷಯ ಈ ಮೂರು ಜನರ ಕೆಮಿಸ್ಟ್ರಿ ಬಗ್ಗೆ ಮಾತಾಡ್ತಾ ಇದ್ದೇನೆ. ಶರದ್ ಪವಾರ್, ಉದ್ಧವ್ ಠಾಕ್ರೆ ಹಾಗೂ ಕಾಂಗ್ರೆಸ್. ನಾನಾ ಪಟೋಲೆ, ಉದ್ಧವ್ ಠಾಕ್ರೆ ಮೊದಲೇ ದಿವಸದಿಂದ ಹೊರದಾಡ್ತಾ ಇದ್ರು. ಶರದ್ ಪವಾರು ಈತ ಒಬ್ಬ ದುರ್ಬಲ ಮುಖ್ಯಮಂತ್ರಿ ಅಂತ ಉದ್ಧವ್ ಠಾಕ್ರೆನ ಇನ್ನಿಲ್ಲದ ಹಾಗೆ ಹೀಗಳಿತಾ ಇದ್ರು, ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ರು. ಈ ಮೂರು ಜನರ ಮಧ್ಯೆ ಸಮನ್ವಯ ಇರಲಿಲ್ಲ. ಇವ್ರ ಮೇಲೆ ಜನ ವಿಶ್ವಾಸ ಮಾಡೋದ್ರೆ ಎಲ್ಲಿ ಮಾಡ್ತಾರೆ? ಈ ಕಡೆ ಬಂದರೆ ಭಾರತೀಯ ಜನತಾ ಪಾರ್ಟಿ, ಏಕನಾಥ್ ಶಿಂದೆಯ ಶಿವಸೇನೆ ಹಾಗೂ ಅಜಿತ್ ಪವಾರ್. ಅಜಿತ್ ಪವಾರ್ನನ್ನು ಯಾರೂ ಇಷ್ಟಪಡದೆ ಹೋದರು ಭಾರತೀಯ ಜನತಾ ಪಾರ್ಟಿ ಮತ್ತು ಶಿವಸೇನೆ ಜೊತೆ ಇದ್ದಾರೆ ಅನ್ನೋಂಥ ಕಾರಣಕ್ಕೋಸ್ಕರ ಅವರು ಯಶಸ್ಸನ್ನು ಗಳಿಸ್ಬಿಟ್ರು. ಈಗ ಪ್ರಶ್ನೆ ಬರೋದು ಮುಖ್ಯಮಂತ್ರಿ ಪ್ರಶ್ನೆ ಬರುತ್ತೆ. ಮುಖ್ಯಮಂತ್ರಿ ಪ್ರಶ್ನೆ ಬಂದಾಗ ಯಾವಾಗಲೂ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಯಾರೋ ಅವರೇ ಮುಖ್ಯಮಂತ್ರಿ ಆಗಲೇಬೇಕು. ಒಂದು ವೇಳೆ ಅದಕ್ಕೆ ತದ್ವಿರುದ್ಧವಾಗಿ ವರಿಷ್ಠ ಮಂಡಳಿ ಏನಾದರೂ ಮುಖ್ಯಮಂತ್ರಿಯನ್ನು ಬೇರೆ ಮಾಡಿದರೆ ಇಡೀ ರಾಜ್ಯದ ಜನತೆ ಖಂಡಿತ ಬೇಸರಗೊಳ್ತಾರೆ. ಮುಂದಿನ ಚುನಾವಣೆಯಲ್ಲಿ ಇದರ ಫಲಿತಾಂಶವನ್ನು, ಇದರ ಫಲಶ್ರುತಿಯನ್ನು ಭಾರತೀಯ ಜನತಾ ಪಾರ್ಟಿ ಅನುಭವಿಸಬೇಕಾಗತ್ತೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.